ನಗರದ ಜಿಲ್ಲಾ ಆರೋಗ್ಯ ಕೇಂದ್ರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಹಾಗೂ ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ವಿಶ್ವ ತಂಬಾಕು ರಹಿತ ದಿನಾಚರಣೆಯ ಪ್ರಯುಕ್ತ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು.
ಮಾಡ್ಕೊಳ್ತಾ ಇದ್ದಾರೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಗೌರವಾನ್ವಿತ ಶ್ರೀ ಸಿದ್ದರಾಮಪ್ಪ ಕಲ್ಯಾಣರಾವ್, ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು, ಪ್ರಭಾರಿ ಸದಸ್ಯರು, ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಇವರು ತಂಬಾಕು ರಹಿತ ದಿನಾಚರಣೆಯನ್ನು ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ಸುಮಾರು ಮೂವತ್ತೇಳು ವರ್ಷಗಳಿಂದ ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಆದರೆ ಇದರಿಂದ ಬಾಧಿತರಾಗುವವರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಳವಾಗುತ್ತಿದೆ. ಇಲ್ಲಿ ತಂಬಾಕು ಸೇವನೆ ಮಾಡುವವರ ಸಂಖ್ಯೆ ಹೆಚ್ಚಳವಾಗುತ್ತಿದೆ. ಇಂತಹ ಕಾರ್ಯಕ್ರಮಗಳನ್ನು ಬಡಾವಣೆಗಳ ಮಟ್ಟದಲ್ಲಿ ಮಾಡಿದರೆ ನೂರಕ್ಕೆ ಹತ್ತು ಜನರಾದರೂ ತಂಬಾಕು ಸೇವನೆಯಿಂದ ದೂರವಾಗಬಹುದು. ಇಂತಹ ಒಂದು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡುವುದರಿಂದ ಸ್ವಲ್ಪ ಮಟ್ಟಿಗೆ ತಂಬಾಕು ಸೇವನೆ ಹತೋಟಿಗೆ ಬರಬಹುದು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಹೇಳಿದರು.
ತಂಬಾಕು ರಹಿತ ದಿನಾಚರಣೆಯನ್ನು ನಾವು ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಇಂದ ಯುನೈಟೆಡ್ ನೇಷನ್ಸ್ ಡೈರೆಕ್ಷನ್ ಇಂದ ಸುಮಾರು ಮೂವತ್ತೇಳು ವರ್ಷಗಳಿಂದ ನಾವು ಈ ದಿನವನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಆದರೆ ಇದರಿಂದ ಏನು ಬಾಧಿತರಾಗ್ತಾ ಇದ್ದಾರೆ, ಇದು ಸಂಖ್ಯೆ ವರ್ಷಕ್ಕೆ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ವಿಶೇಷವಾಗಿ ನಾವು ಕೇಂದ್ರೀಕರಿಸಬೇಕಾಗಿರುವಂಥದ್ದು ವಯಸ್ಸಂದರೆ ಹದಿಮೂರರಿಂದ ಹದಿನೈದು ವರ್ಷ. ಇಲ್ಲಿ ತಂಬಾಕು ಸೇವನೆ ಜಾಸ್ತಿ ಆಗ್ತಾ ಇದೆ. ಇಂಥ ಒಂದು ಜಾಗೃತಿ ಕಾರ್ಯಕ್ರಮಗಳಿಂದ ಒಂದು ವೇಳೆ ಪ್ರತಿಯೊಬ್ಬ ಒಂದು ಮನೆಗೂ ಪ್ರತಿಯೊಂದು ಕ್ಷೇತ್ರಕ್ಕೂ ಹೋಗಿದ್ರೆ ಈ ತಂಬಾಕು ಸೇವನೆ ಏನಾಗುತ್ತೆ ಅಂದಪ್ಪ ಅಂತಂದ್ರೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಈ ತಂಬಾಕು ಸೇವನೆಯಿಂದ ಸುಮಾರು ಈ ಈ ಸೈನ್ಸ್ ಅಧ್ಯಯನದಿಂದ ಏನಾಗಿ ತೋರಿಸ್ತಾ ಇದೆ ಅಂತಂದ್ರೆ ಸುಮಾರು ಇಪ್ಪತ್ತು ರೀತಿಯ ಒಂದೊಂದು ಕ್ಯಾನ್ಸರ್ ರೋಗವನ್ನು ಹರಡ್ತಾ ಇದೆ. ಇದನ್ನ ನಾವು ತಡಿಬೇಕಪ್ಪ ಅಂತಂದ್ರೆ ಅದು ಬೇರು ಸಮೇತ ನಾವು ತೆಗೆದುಹಾಕ್ಬೇಕಾಗ್ತದೆ. ಈ ಬೇರು ಸಮೇತ ತೆಗೆದುಹಾಕ್ಬೇಕಪ್ಪ ಅಂತ ನಾವು ಏನ್ ಮಾಡ್ಬೇಕಪ್ಪ, ಇಂಥ ಕಾರ್ಯಕ್ರಮಗಳನ್ನು ಸಣ್ಣ ಮಕ್ಕಳಿಗೆ ಪ್ರೇರೇಪಿಸಿ, ಯಾಕಂದ್ರೆ ದೊಡ್ಡವರಿಗೆ ನಾವು ಪುನಃ ಪರಿವರ್ತನೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದು ಚಿಕ್ಕ ವಯಸ್ಸಿನಲ್ಲಿ ಇಂಥ ಒಂದು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ರೆ, ಎಲ್ಲ ಕಡೆ ಹೋಗಿದ್ರೆ ಇದೊಂದು ಕಂಟ್ರೋಲ್ ಆಗುತ್ತೆ ಅನ್ನುವ ಉದ್ದೇಶದಿಂದ ಇಂಥ ಒಂದು ಜಾಗೃತಿ ಅಭಿಯಾನವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ.
ಜಾಗೃತಿ ಜಾಥಾವು ಜಿಲ್ಲಾ ಆರೋಗ್ಯ ಕೇಂದ್ರದಿಂದ ಪ್ರಾರಂಭಗೊಂಡು ನಗರದ ಮುಖ್ಯ ರಸ್ತೆಗಳಲ್ಲಿ ಪಾದಯಾತ್ರೆಯ ಮೂಲಕ ಘೋಷಣೆಗಳನ್ನು ಹಾಕುತ್ತಾ ಹೊರಟು ಮತ್ತೆ ಮರಳಿ ಆರೋಗ್ಯ ಕೇಂದ್ರಕ್ಕೆ ಮರಳಿದರು. ಇದೇ ಸಂದರ್ಭದಲ್ಲಿ ನವೋದಯ ಮೆಡಿಕಲ್ ವಿದ್ಯಾರ್ಥಿಗಳಿಂದ ತಂಬಾಕು ರಹಿತ ಬಗ್ಗೆ ಕಿರುನಾಟಕ ರೂಪಕವನ್ನು ಪ್ರದರ್ಶಿಸಿ ಅಧಿಕಾರಿಗಳ ಮತ್ತು ಜನರ ಮೆಚ್ಚುಗೆ ಪಡೆದರು. ಈ ಸಂದರ್ಭದಲ್ಲಿ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ doctor Shivakumar, D H O doctor Surendra Babu, doctor K Ganesh, doctor Ramesh RIMS ಆಸ್ಪತ್ರೆ, doctor Y Venkatesh Nayak, doctor Vijayashankar, doctor Girish Shetty, doctor Shivananda Aspalli, doctor Srishaila, doctor Dandappa Biradar, S K E paramedical college, Navodaya medical college, nursing college ವಿದ್ಯಾರ್ಥಿಗಳು ಹಾಗೂ ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.